ಎಲ್ರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ಮಾರ್ಕೆಟಿಗೆ ಬಂದಿದ್ದವು. ಶುಂಠಿ ಮಂಡಿಗೆ ಏನು ರೇಟ್ ಇದೆ ಅಂತ ವಿಚಾರಿಸೋಣ ಅಂತ ಬಂದಿದ್ದವು. ಆದರೆ ಎಲ್ಲೂ ಕೂಡ ಬೆಲೆ ಜಾಸ್ತಿ ಆಗಿರುವಂಥದ್ದು ಎಲ್ಲೂ ಕಾಣಿಸ್ತಾ ಇಲ್ಲ ನಮಗೆ. ಇವತ್ತು ಕಮ್ಮಿ ಅಂದ್ರೂ ಒಂದು ಆರರಿಂದ ಏಳು ಮಂಡಿ ವಿಚಾರಿಸಿದ್ದೀವಿ. ಎಲ್ಲ ಒಂದು ಐವತ್ತರಿಂದ ನೂರು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ಅದರಿಂದಾಗಿ ತುಂಬ ಕಮ್ಮಿ ಬೆಲೆಗೆ ಶುಂಠಿನ ಯಾರು ಕೊಡೋಕೆ ಹೋಗ್ಬೇಡಿ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಎಂ ಐ ಎಸ್ ದರ, ಈ ಮಾರುಕಟ್ಟೆ ಮಧ್ಯಪ್ರವೇಶ ದರ ಏನಿದೆ ಅದು ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾರಿ ಆಗ್ತಾ ಇದೆ. ಸೊ ಅದರಿಂದಾಗಿ ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಕಾಯಿರಿ. ಶುಂಠಿ ಮಣ್ಣು ಹಾಕ್ಸಿಲ್ಲ ಅಂದ್ರೆ ದಯವಿಟ್ಟು ಮಣ್ಣು ಹಾಕ್ಸಿ ಶುಂಠಿ ಕಾಣ್ತಾ ಇದ್ರೆ, ಯಾಕೆಂದ್ರೆ ಬಿಸಿಲು ತುಂಬಾನೇ ಇದೆ. ಅದರಿಂದಾಗಿ ಶುಂಠಿನ ಕಾಪಾಡ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇನ್ನು ನಮ್ಮ ಹಾಸನ ಭಾಗದಲ್ಲಿ ನೋಡೋದಾದ್ರೆ ಸಾವಿರದ ನಾನ್ನೂರು ಸಾವಿರದ ಐನೂರು ರೂಪಾಯಿ ಇದೆ. ಅಂದ್ರೆ ನಾವೇ ಕಿತ್ಕೊಂಡು ತಗೊಂಡೋಗಿ ಮಂಡಿಗೆ ಹಾಕಿದ್ರೆ ಆರ ಬೆಲೆ ಇರುತ್ತೆ. ವಾಷಿಂಗ್ ನೋಡೋದಾದ್ರೆ ಸಾವಿರದ ಏಳ್ನೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಇದೆ ಇವತ್ತಿನ ಬೆಲೆ. ಸಾವಿರದ ಎಂಟುನೂರು ತನಕ ಇದೆ ರೆಡ್ ಇದ್ರೆ. ವಾಷಿಂಗ್ ತಗೊಂಡು ಹೋಗ್ಬೇಕು ನಾವೇ ಕಿತ್ಕೊಂಡು. ಸೊ ಅದರಿಂದಾಗಿ ಯಾರು ಕೂಡ ಈಗ ಸಾವಿರದ ಆರುನೂರು ಅಂದ್ರೆ ನಮಗೆ ಕೀಳ ಖರ್ಚೇನೆ ಬಂದು, ಕೀಳ ಖರ್ಚು ಮತ್ತೆ ಟ್ರಾನ್ಸ್ಪೋರ್ಟೇ ಹೋಗ್ಬಿಡುತ್ತೆ. ಕಡಿಮೆ ಅಂದ್ರೂ ಒಂದು ನಾನ್ನೂರೈವತ್ತು ರೂಪಾಯಿ ಹೋಗ್ಬಿಡುತ್ತೆ ಒಂದು ಚೀಲಕ್ಕೆ. ಕೀಳ ಖರ್ಚು ಮತ್ತೆ ಟ್ರಾನ್ಸ್ಪೋರ್ಟ್ ಎಲ್ಲ ಏನು ನಮ್ಗೇನು ಅದರಲ್ಲಿ ಏನು ಉಳಿಯಲ್ಲ. ಅದರಿಂದಾಗಿ ಯಾರು ಕಮ್ಮಿ ಬೆಲೆಗೆ ಶುಂಠಿನ ಕೊಡೋಕೆ ಹೋಗ್ಬೇಡಿ. ಖಂಡಿತ ಇನ್ನೊಂದು ಹತ್ತರಿಂದ ಹದಿನೈದು ದಿವಸದಲ್ಲಿ ಖಂಡಿತ ಶುಂಠಿ ಬೆಲೆ ಜಂಪ್ ಆಗುತ್ತೆ ಅಂತ ತುಂಬ ನಿರೀಕ್ಷೆಯಲ್ಲಿದ್ದೀವಿ ನಾವು ಕೂಡ. ಅದರಿಂದಾಗಿ ಈ ಏನಂದ್ರೆ ಮಾರ್ಕೆಟಲ್ಲಿ ಎಲ್ಲಿ ವಿಚಾರಿಸಿದ್ರು ಐವತ್ತರಿಂದ ನೂರು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಆದರೆ ಶುಂಠಿ ಯಾವ ಮಂಡಿಲೂ ಕೂಡ ಶುಂಠಿ ಜಾಸ್ತಿ ಕಾಣಿಸ್ತಾ ಇಲ್ಲ ಇವತ್ತು ನಮಗೆ. ಅಮ್ಮಮ್ಮ ಅಂದ್ರೆ ಐವತ್ತು ಮೂಟೆ ಒಂದೊಂದು ಮಂಡಿಲಿ ಇರೋದು ಹೆಚ್ಚು. ಸೊ ಬೇಡಿಕೆ ಅಂತೂ ಇದೆ ಶುಂಠಿಗೆ, ಆದರೆ ರೈಟ್ ಯಾಕೆ ಆಗ್ತಾ ಇಲ್ಲ ಅನ್ನೋದು ಒಂದು ವಿಪರ್ಯಾಸ. ಇದು ಏನಂದ್ರೆ ಈ ದಳ್ಳಾಳಿಗಳ ದರ್ಬಾರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾರು ಕೂಡ ಪ್ರೈಸ್ನ ಬಿಟ್ಕೊಡ್ತಾ ಇಲ್ಲ. ಅಮ್ಮಮ್ಮ ಅಂದ್ರೆ ಐವತ್ತರಿಂದ ನೂರು ರೂಪಾಯಿ ಜಾಸ್ತಿ ಹೇಳ್ತಾ ಇದಾರೆ ವಿನಃ ರೇಟ್ ಯಾರು ಜಾಸ್ತಿ ಬಿಟ್ಕೊಡ್ತಾ ಇಲ್ಲ. ಸೊ ಅದರಿಂದಾಗಿ ಇವತ್ತು ನಮ್ಮ ಹಾಸನ ಭಾಗದಲ್ಲಿ ಶುಂಠಿ ಬೆಲೆ ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ಮ್ಯಾಕ್ಸಿಮಮ್ ವಾಷಿಂಗ್ ಪ್ರೈಸು. ಸಾವಿರದ ಮುನ್ನೂರೈವತ್ತರಿಂದ ಸಾವಿರದ ನಾನ್ನೂರು ಜ ಸಾವಿರದ ನಾನ್ನೂರು ಇದು ಡ್ರೈ ಶುಂಠಿ ಬೆಲೆ, ಅಂದರೆ ಇವತ್ತಿನ ಬೆಲೆ. ನಮ್ಮ ಬೆಂಗಳೂರು ಭಾಗದಲ್ಲಿ ನೋಡೋದಾದರೆ ಸಾವಿರದ ಏಳ್ನೂರಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕನೂ ಬೆಂಗಳೂರಲ್ಲಿದೆ. ಅಂದರೆ ನಾವೇ ಕಿತ್ಕೊಂಡೋಗಿ ತಗೊಂಡೋಗಿ ಕೊಟ್ಟರೆ ಒಂದೊಂದು ಮಂಡಿಲಿ ಒಂದು ದಿವಸಕ್ಕೆ ನೀವು ಒಂದು ಮಂಡಿಗೆ ನೀವು ಹಾಕ್ತೀನಿ ಅಂದರೆ ಒಂದು ಐವತ್ತರಿಂದ ಎಪ್ಪತ್ತು ಚೀಲ ಒಂದು ಮಂಡಿಗೆ ನೀವು ಸೇಲ್ ಮಾಡ್ಬೋದು ಬೆಂಗಳೂರಲ್ಲಿ. ಒಂದು ದಿವಸದಲ್ಲಿ ಖಾಲಿ ಆಗುವಂಥದ್ದು. ಸೊ ನಿಮ್ದೇನಾದರೂ ಮುನ್ನೂರು ನಾನ್ನೂರು ಚೀಲ ಇದ್ದರೆ ಬೆಂಗಳೂರಿಗೆ ಹಾಕುವಂಥ ಪ್ಲ್ಯಾನ್ ಮಾಡ್ಕೊಳ್ಳಿ, ಬೆಟರ್ ಅಂತ ನನಗೆ ನನ್ನ ಒಂದು ಅನಿಸಿಕೆ. ನಮ್ಮ ಹಾಸನ ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋದಾದರೆ ಇಲ್ಲಿ ಬೆಟರು. ಇನ್ನು ನಮ್ಮ ಚನ್ನರಾಯಪಟ್ಟಣದಲ್ಲಿ ವಾಷಿಂಗ್ ಇವತ್ತಿನ ಬೆಲೆ ಬಂದು ಸಾವಿರದ ಐನೂರೈವತ್ತರಿಂದ ಸಾವಿರದ ಆರುನೂರು ರೂಪಾಯಿ ತನಕನೂ ವಾಷಿಂಗ್ ಬೆಲೆ ಇದೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ. ಡ್ರೈ ನೋಡೋದಾದರೆ ಸಾವಿರದ ಇನ್ನೂರೈವತ್ತರಿಂದ ಸಾವಿರದ ಮುನ್ನೂರೈವತ್ತು ರೂಪಾಯಿ ತನಕನೂ ಡ್ರೈ ಇದೆ ಇವತ್ತಿನ ಬೆಲೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋದಾದರೆ.
ಮತ್ತು ಹಂಗೇನೆ ಈಗ ಮೈಸೂರು ಭಾಗದಲ್ಲಿ ಬೆಲೆ ಎಷ್ಟಿದೆ ಅಂತ ನೋಡೋಣ. ಮೈಸೂರು ಭಾಗದಲ್ಲಿ ಇವತ್ತಿನ ಬೆಲೆ ಡ್ರೈ ಶುಂಠಿಗೆ ಬಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು, ಸಾವಿರದ ಐನೂರ ತನಕ ಇದೆ. ಇನ್ನು ವಾಷಿಂಗ್ ಬೆಲೆ ನೋಡೋದಾದರೆ ಸಾವಿರದ ಆರುನೂರ ಐವತ್ತರಿಂದ ಸಾವಿರದ ಎಂಟುನೂರು ತನಕ ಇದೆ ಉತ್ತಮವಾದ ಶುಂಠಿಗೆ. ಇನ್ನು ಶಿವಮೊಗ್ಗ ನೋಡೋದಾದರೆ ಇವತ್ತಿನ ಬೆಲೆ ಸಾವಿರದ ಐನೂರಿಂದ ಸಾವಿರದ ಆರುನೂರು ತನಕ ಡ್ರೈ ಶುಂಠಿ ಬೆಲೆ ಇದೆ ಇವತ್ತು. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಏಳ್ನೂರ ಐವತ್ತರಿಂದ ಸಾವಿರದ ಎಂಟುನೂರ ಐವತ್ತರ ತನಕ ವಾಷಿಂಗ್ ಬೆಲೆ ಇದೆ. ಇನ್ನು ನಮ್ಮ ಹಾವೇರಿ ಭಾಗದ ನೋಡೋದಾದರೆ ಸಾವಿರದ ಐನೂರ ಐವತ್ತರಿಂದ ಸಾವಿರದ ಆರುನೂರ ಐವತ್ತರ ತನಕ ಡ್ರೈ ಶುಂಠಿ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಏಳ್ನೂರ ಐವತ್ತರಿಂದ ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು ತನಕ ವಾಷಿಂಗ್ ಇದೆ. ಬಟ್ ನಮ್ಮ ಶುಂಠಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅದರಿಂದಾಗಿ. ಇನ್ನು ಹಂಗೇನೆ ಕೊಡಗು ನೋಡೋದಾದರೆ ಸಾವಿರದ ನಾನ್ನೂರೈವತ್ತರಿಂದ ಸಾವಿರದ ಐನೂರೈವತ್ತರ ತನಕ ಡ್ರೈ ಶುಂಠಿ ಇದೆ. ಸಾವಿರದ ಆರುನೂರಿಂದ ಸಾವಿರದ ಏಳ್ನೂರ ಐವತ್ತರ ತನಕ ವಾಷಿಂಗ್ ಇದೆ ನಮ್ಮ ಕೊಡಗು ಭಾಗದಲ್ಲಿ.
ಯಾರು ನೀವು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.